ಎಷ್ಟೊಂದು ಸುಂದರವಾಗಿ ನಿರ್ಮಿಸಿದ್ದಾನೆ ಈ ವನವನ್ನ. ರಾಜ ಮಹಾರಾಜರ ಇತಿಹಾಸದ ಈ ಚಿತ್ರವನ್ನ ಆ ಕೆತ್ತಿದ ಚ ಕಲೆಗರ್ನ ಚೈತಿಳ್ಕ ಅದು ಎಷ್ಟೊಂದು ಚತುರ. ಆಹಾ, ಈ ಸುಂದರವಾದ ವನ್ನ ನೋಟವನ್ನ ನೋಡ್ತಾ ಇದ್ರೆ ನನಗೂ ಹಾಡಿ ನಲಿಬೇಕು ಅಂತ ಅನಿಸ್ತಾ ಇದೆ. ಮಾತಿಲ್ಲ ಕಥೆಯಿಲ್ಲ ಇನ್ನೇನಿದೆ, ಕೈ ಕಾಲು ನಿಲ್ಲಿಲ್ಲ ಏನಾಗಿದೆ, ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ.
ಓ, ಇದ್ಯಾವ ವಸಂತ ಕೋಗಿಲ ಕೋಗಿಲೆ ಎಷ್ಟೊಂದು ಕೂ ಕೂ ಎಂದು ಕೂಗಿ ಹಾಡುತ್ತಿದೆಯಲ್ಲ, ಏನಿವಳ ಮೈ ಮಾಟ! ಸೂರ್ಯನ ಕಿರಣಕ್ಕೆ ಅರಳಿದ ಪುಷ್ಪದಂತೆ ಇವಳ ಮೈಮಾಟ. ಈ ಪುಷ್ಪದ ಮಕರವಂದವನ್ನು ತುಂಬಿ ಬಂದು ಹೀರಲು ಬಯಸಿದಂತೆ ನಾನಿವಳ ಸೌಂದರ್ಯವನ್ನು ಹೀರಲು ಉತ್ಸಾಹಕನಾಗಿದ್ದೇನೆ. ಶ್ರೀಗಂಧದ ಬೊಂಬೆ ಪ್ರತಿಬಿಂಬ ಹೊಂದಿರ ಇವಳ ಪ್ರತಿಯೊಂದು ಅಂಗಕ್ಕೆ ಮುತ್ತಿಕ್ಕಿ ಇವಳ ತುಟೆ ಕಚ್ಚಿ ಅದರ ಅಮೃತ ಹೀರುವುದೇ ನನ್ನ ಬಯಕೆ. ಹೋ ಹೋ, ಇವಳು ವೀರನಗೌಡನ ತಂಗಿ ಮಹಾಲಕ್ಷ್ಮಿ. ಹಾ ಲಕ್ಷ್ಮಿಯವರೇ,
ಯಾರವರು?
ಹೆದರಬೇಡ, ನಾನು ನಿಮ್ಮ ಅಣ್ಣನ ಸ್ನೇಹಿತ ಮನೋಹರ.
ಓಹೋ, ಗೊತ್ತಾಯ್ತು. ತಾವು ಇಲ್ಲಿಗೆ ಯಾಕೆ ಬಂದಿದ್ದೀರಾ?
ನಿತ್ಯ ರಕ್ಷಣೆ ಪಂಜರದಲ್ಲಿ ಇರಬೇಕಾದ ಅರಗಿಳಿ ಇಂದು ಎಲ್ಲರ ನೋಡುವ ಹಾಗೆ ಹೊರಗೆ ಬಂದಿದೆಯಲ್ಲ, ಅದಕ್ಕೆ ನಿನ್ನ ರಕ್ಷಣೆಗಾಗಿ ಧಾವಿಸಿ ಓಡಿ ಬಂದೆ.
ಹ್ಮ್, ರಕ್ಷಣೆ ಕೊಟ್ಟಿದ್ದಾಯ್ತಲ್ಲ, ತಾವಿನ್ನು ಹೋಗ್ಬೋದು.
ಹೊರಟು ಹೋಗಲು ಬಂದಿಲ್ಲ ಲಕ್ಷ್ಮಿ, ಹೊರಟು ಹೋಗಲು ಬಂದಿಲ್ಲ. ಬಹಳ ದಿನಗಳಿಂದ ಕಾಯ್ದ ಕುಳಿತ ನಿನ್ನ ಕೊರಳಿಗೆ ಬಾಳೆಂಬ ತಾಳಿ ಕಟ್ಟಿ ನನ್ನ ಬಾಳ ಸಂಗಾತಿಯನ್ನಾಗಿ ಮಾಡಿಕೊಳ್ಳಲು ಬಂದಿರುವೆ.
ಏ ಮೂರ್ಖ, ನಾನು ಯಾರು ಗೊತ್ತೇನು? ಈ ಊರ ಕೋಟ್ಯಾಧೀಶ್ವರ ಎಂ ಎಲ್ ಎ ವೀರನಗೌಡನ ತಂಗಿ ನಾನು. ನನ್ನ ಕೊರಳಿಗೆ ನೀನು ತಾಳಿ ಕಟ್ತೀಯ? ಅದೆಲ್ಲೋ ನನಗೆ ಭ್ರಮೆ ಹಿಡಿದಿದೆಯೇ ಅನ್ಸುತ್ತೆ.
ಭ್ರಮೆ? ಲಕ್ಷ್ಮೀ, ಕ್ಷಣಾರ್ಥದಲ್ಲಿ ಅನೇಕ ಹೆಣ್ಣನ್ನು ಸೃಷ್ಟಿಸಿ ಪಡೆಯಬಲ್ಲ ಈ ಕಲಾ ಬ್ರಹ್ಮನಿಗೆ ಭ್ರಮೆ. ಏ ಲಕ್ಷ್ಮಿ, ನೀನು ಕೋಟ್ಯಾಧೀಶ್ವರನ ಮಗಳೇ ಆಗಿರಬಹುದು, ಆ ಎಂ ಎಲ್ ಎ ತಂಗಿ ಆಗಿರಬಹುದು, ಆದರೆ ಈ ನನ್ನ ಪ್ರೇಮ ಕಾಮದ ಕಟಡಿಯಲ್ಲಿ ಅದ್ಯಾವುದು ಸಮವಲ್ಲ. ಸುಮ್ಮನೆ ನೀ ವಿಮುಖಳಾಗದೆ ಈ ವನ ದೇವತೆಯ ಸಮ್ಮುಖದಲ್ಲಿ ನೀನು ನನ್ನ ಸತೆಯೆಂದು ಒಪ್ಪಿಬಿಡು. ಕಟ್ಟಿಬಿಡುವೆ ನಿನ್ನ ಕೊರಳಿಗೆ ಕರ್ಮನೆ ಸರವನ್ನು.
ಸಾಧ್ಯವೇ ಇಲ್ಲ, ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಮಧುರ ಪ್ರೇಮದ ಭಾವನೆಗಳಿಂದ ಮದುವೆ ಮಸನಕ್ಕೆ ಸಮಾನ. ಒಪ್ಪಿಗೆ ಇಲ್ಲದ ಅಪ್ಪಿ ನಡೆಯುವ ಸಂಸಾರ ತೂತು ಬಿದ್ದ ಧೋನಿಗೆ ಸಮಾನ. ಅಷ್ಟೇ ಅಲ್ಲದೆ ಮಿಸ್ಟರ್ ಮನೋಹರ್, ನೀನು ಕಟ್ಟುವ ನನ್ನ ಕರಿಮನೆ ತಾಳಿ ಕೇವಲ ನನ್ನ ಕೊಳ್ಳಿಗೆ ನೇಣು ಹಗ್ಗಕ್ಕೆ ಸಮಾನ. ದೂರ ಸರಿಯಾಚೆ.
ಏ ಲಕ್ಷ್ಮಿ, ನಾ ಕಟ್ಟುವ ತಾಳಿ, ನಾ ಕಟ್ಟುವ ಈ ತಾಳಿ ನೇರ ಹಗ್ಗಕ್ಕೆ ಸಮಾನವೇ? ಮಧುರ ಭಾವನೆ ಇಲ್ಲದ ಮದುವೆ ಮೊಸರಕ್ಕೆ ಸಮಾನವೇ? ಏ ಲಕ್ಷ್ಮಿ, ನಿನ್ನ ಕೆಟ್ಟ ಆಲೋಚನೆಯನ್ನು ಬಿಟ್ಟಾಕಿ ಒಂದು ದಿಟ್ಟ ನಿರ್ಧಾರಕ್ಕೆ ಬಾ. ಈ ಭ್ರಮೆ ಎಂಬ ನಿದ್ರೆಯಿಂದ ನೀ ಬೇಗ ಎದ್ದು ಸದ್ಭಾವನೆ ತುಂಬಿಕೊಂಡು ಈ ಚೆಲುವ ಚಂದ್ರನ ಕೈ ಹಿಡಿದು ನನ್ನ ಹೃದಯದಲ್ಲಿ ಅಡಗಿರುವ ಚಿಕ್ಕಿ ನೀನಾಗಬಾ. ನನ್ನ ಅಂತರಾಳದಲ್ಲಿ ಅಡಗಿರುವ ದೇವತೆ ನೀನು.
ದೂರ ಸರಿದು ನಿಂತು ಮಾತನಾಡೋ ದುರಾತ್ಮ, ಹೆಣ್ಣು ಅಂದ್ರೆ ನಿನ್ನ ಭೋಗದ ವಸ್ತು ಅಂತ ತಿಳಿದುಕೊಂಡಿದ್ಯಾ? ಪ್ರಸಂಗ ಒಂದು ಒದಗಿದ್ದೆ ಆದ್ರೆ ನಿನ್ನ ಕರುಳನ್ನೇ ಕತ್ತರಿಸಿ ಹಾಕಲು ದುರ್ಗಿ ಆಗ್ತಾಳೆ, ಎಚ್ಚರವಾಗಿರು.
ನನಗೆ ಎಚ್ಚರ, ಅದು ವೀರಾದಿ ವೀರನಿಗೆ.
ಏ ಲಕ್ಷ್ಮಿ, ಏ ಹುಚ್ಚು ಹೆಣ್ಣೆ, ಕೇಳು ನಿನ್ನ ದುರ್ಗಾಸಕ್ತಿಯ ಈ ಹೆಣ್ಣಿನ ಕಥೆಯನ್ನು. ಸುರ ಸುಂದರಾಂಗ ತನ್ನ ಗಂಡ ತನ್ನ ಮುಂದೆ ಇದ್ದರು, ತನ್ನ ಕಣ್ಮುಂದೆ ಇದ್ದರು ಮರಮಾಚಿ ತನ್ನ ಸುಖ ಪಡೆದುಕೊಂಡು ಬರುವ ಆದರದ ಹೆಣ್ಣಿಗಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಮದುವೆಗೆ ಮುಂಚಿತವಾಗಿ ಗರ್ಭ ಧರಿಸಿಕೊಂಡು ಮತ್ತಪ್ಪನ ಮಡದಿ ಹಾಕಿ ನಾನೇ ಮಹಾಗರತೆ ಎಂದು ಹೇಳುವ ನಿನ್ನಂತ ಹಾದರದ ಹೆಣ್ಣಿಗಷ್ಟಿಲ್ಲ ಈ ನಿನ್ನ ಸೋಗಿನ ಗರತಿಯರ ಸಾಲಿನಲ್ಲಿ. ಏಕೆ ಮದುವೆಗೆ ಮುಂಚಿತವಾಗಿ ತವರ ಮನೆಯಲ್ಲಿ ಮಿಂಡನನ್ನು ಮಾಡಿಕೊಂಡು ಗಂಡನ ಮನೆಯವರ ಕರಿಲಾಕ ಹೋದಾಗ ಏನ್ ಹೇಳ್ತಾಳ? ನನ್ನ ಗೆಳತಿಯ ಮನೆಗೆ ಹೋಗಿ ಬರುವನೆಂದು ಹೇಳಿ ಹಿತ್ತಲದಲ್ಲಿ ಬಿದ್ದು ಹತ್ತು ಮುತ್ತಾಡಿಸಿಕೊಂಡು ಬರುವ ನಿನ್ನಂತ ಹಾದರದ ಹೆಣ್ಣಿಗಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಏ ಲಕ್ಷ್ಮಿ, ಈಗ ನೀ ನನ್ನ ಮಾತು ಕೇಳದಿದ್ದರೆ ನೀನೊಬ್ಬ ಶೀಲಗೆಟ್ಟ ಹೆಣ್ಣೆಂದು ನಿನ್ನದೇ ಒಂದು ಹೊಸ ಚರಿತ್ರೆ ಬರೆದು ಬಿಸಾಕುವೆ ನಿನ್ನ ಸಮಾಜದಲ್ಲಿ. ನೀನೆಚ್ಚರ.
ಓಹೋ, ಇದೇ ನಿನ್ನ ನಿರ್ಧಾರವೇ?
ನಿರ್ಧಾರವೆಂದು ಕೇಳ್ತೀಯಲ್ಲ ಲಕ್ಷ್ಮಿ, ಎಂದು ನಿಮ್ಮ ಅಣ್ಣನ ಸ್ನೇಹಿತನಾಗಿ ನಿಮ್ಮ ಫ್ಯಾಕ್ಟರಿಗೆ ಎಮಡಿಯಾಗಿ ನಿಂತೆನು ಅಂದೇ ನಾನು ನಿನ್ನನ್ನು ನನ್ನ ಹೃದಯದಲ್ಲಿಟ್ಟುಕೊಂಡು ನೆನಪಿ ನಾನು ನೆನಪಿಸಿಕೊಳ್ಳುತ್ತಿದ್ದೇನೆ. ಪ್ಲೀಸ್ ಲಕ್ಷ್ಮಿ, ನೀನು ಅದನ್ನು ಕಿತ್ತೆಸೆಯಬೇಡ. Please, my request.
ಹಾ ಹಾ, ಒಂದ್ ವೇಳೆ ಕಿತ್ಕೊಂಡ್ರೆ?
ಸತ್ಯ ಸುರೇಮಣಿ ಆಗಿರುವ ನಿನ್ನ ಪವಿತ್ರವಾದ ಶೀಲ ತಿಂದು ಸಿಪ್ಪಿ ಮಾಡಿ ಬಿಸಾಕುವೆ ಈ ನಿನ್ನ ಸಮಾಜದಲ್ಲಿ.
ಏ ಹುಚ್ಚು, ಈ ನಿನ್ನ ಮಾತಿಗೆ ಹೆದರಿ ಪವಿತ್ರವಾದ ನನ್ನ ಶೀಲವನ್ನು ಅರ್ಪಿಸಲಿಕ್ಕೆ ನಾನೇನು ಕಚ್ಚಾ ಕುದುರೆ ಹುಟ್ಟಿದ ಹೆಣ್ಣು ಅಂತ ತಿಳಿದುಕೊಂಡಿದ್ದ. ಇಡೀ ನಾಡನ್ನೇ ಆಳುವ ನಾಡುಗೌಡನ ಮಗಳು ನಾನು. ನನ್ನನ್ನ ಮೂರ್ತಿಯ ಬಾರೋ ಗಂಡಸಾಗಿ ಮುಂದಕ್ಕೆ.
ಹೇ ಲಕ್ಷ್ಮಿ, ನನ್ನ ಗಂಡಸ್ತನಕ್ಕೆ ಸವಾಲು ಹಾಕ್ತೇನೆ ಹೆಣ್ಣೆ. ಪ್ರೇಮ್ ಕಾಳಿಂಗ ಸರ್ಪಕ್ಕಿಂತ ಭಯಾನಕ ಆಗಿರುವ ಈ ಈ ಗಂಡಿಗೆ ಸವಾಲು. ಪ್ರೇಮದ ಗಂಡ್ ದಂಟಿಗಾಗಿ ಸೊಂಟದ ಗಂಟನ ಬಿಚ್ಚಿ ಗರ್ಭ ಧರಿಸುವ ಹೆಣ್ಣು ನೀನು. ನಿನ್ನಂತ ಹೆಣ್ಣಿಗೆ ಗರ್ಭದಾನ ಮಾಡುವ ಈ ವೀರ ಪುರುಷನಿಗೆ ಸವಾಲಂದರೆ ಪಂಚಪ್ರಾಣ. ಅಂದು ಪಾಂಚಾಲಿಯ ಸೆರಗನ್ನು ಹಿಡಿದ ದುಶಾಸನಕ್ಕಿಂತ ಕಠೋರವಾದ ಈ ಮನೋಹರ ನಿನ್ನ ಎಂದು ಸೀಲ ಗೆಡಿಸದ ಬಿಡಲಾರ ಲಕ್ಷ್ಮಿ. ಶೀಲ.
ಬಿಡಬೇಡ ಬಿಡಬೇಡ ಬಿಡ ಬಿಡ ಬಿಡಬೇಡ ಬಿಡಬೇಡ ಬಿಡ ಬಿಡ ಬಿಡ.
ಲೇ ಕುಲಕಂಟಕ ಮನೋಹರ, ಕೈ ಬಿಡಲೇ ಈ ನಿರಪರಾಧಿ ಹೆಣ್ಣನ್ನು.
ಲೇ, ನನ್ನ ಸವಾಲಿಗೆ ಜವಾಬು ಕೊಡಲು ಬಂದ ನೀನಾವಲೇ ಬಡ ಬಿಕಾರಿಯ ನನ್ನ ಮಗನೇ.
ಭಾರತದ ಮಾತೆ, ಭಾರತದ ಆರ್ಯ ನಾರ್ಯರ ಗರತನಕ್ಕೆ ಧಕ್ಕೆ ಮಾಡವರ ಕಣ್ಣ ಕಿಳುವ ಈ ಕುರಿಗಾರ ಬೀರ ಸಂಗೊಳ್ಳಿ ರಾಯನ ವಂಶದ ಸೂರ.
ಲೇ ಬೀರ, ಸತ್ತ ಹೋದವರ ಹೆಸರನ್ನು ಹೇಳಿ ಚದುರಿಸಿಕೊಳ್ಳಬೇಡಲೇ ನಿನ್ನ ಹಿರಿಮೆಯನ್ನು. ಸೂರ ನಾನೆಂದು ಹೇಳಿ ನನ್ನೆದೆ ತಟ್ಟಿ ನಿಂತವರನ್ನು ಯಾವತ್ತು ಜೀವಂತ ಬಿಟ್ಟಿಲ್ಲ ಈ ಮನೋಹರ. ಸೋಮನೆ ಇವಳನ್ನು ಕೈ ಬಿಟ್ಟು ಹೋಗಲೇ ಇಲ್ಲಿಂದ.
ನಿನ್ನಂತ ಕಚ್ಚಡ ರೌಡಿಗಳಿಗೆ ಹೆದರಿ ಈ ಕುಮಾರಿಯನ್ನು ನಿನ್ನ ಕೈಗೆ ಸಿಲುಕಿಸಿ ಹೋಗಲಿಕ್ಕೆ ನಾನೇನು ಹೇಳಿ ಅಲ್ಲ. ಹೆಣ್ಣು ಅಂದರೇನು? ಬಜಾರದಲ್ಲಿ ಸಿಗುವ ಹಣ್ಣಲ್ಲೇ ಲುಚ್ಚ. ಈ ಹೆಣ್ಣು ಈ ಕರ್ನಾಟಕದ ಬಾವುಟ, ಹಳದಿ ಕೇಸರಿ ಚಿನ್ನಿ, ಅರಿಶಿನ ಕುಂಕುಮ ಅಂದರೆ ಈ ಘನತೆಯ ಸಂಕೇತ. ಅಂತಹ ಬಾವುಟ ಮುಟ್ಟಿದರೆ ನಾವು ಸುಮ್ಮನೆ ಬಿಡುತ್ತಿಲ್ಲ. ಅಂತರಲ್ಲಿ ನಿಜವಾದ ಹೆಣ್ಣನ್ನೇ ನೀ ಮುಟ್ಟಿ ಅಂದ ಮೇಲೆ ನಿನ್ನ ನೀ ಕುರಿಗಾರೆಯಿಂದ ಕೊಡಲಿನ ಗದಗದರ ಕಡಿದು ಹಾಕಿ, ನಿನ್ನ ರುಂಡಕ್ಕೆ ನಾ ಮೆಟ್ಟುವ ಮೆಟ್ಟಿನ ಸರ ಹಾಕಿ, ಇದೇ ನಮ್ಮೂರ ಅಗಸಿಯ ದರ್ಬಾಗಲ ಕಟ್ಟದಿದ್ದರೆ ನನ್ನ ಹೆಸರು ಕುರಿಗಾರ ಬೀರನೇ ಅಲ್ಲ. ಬಾರಲೇ ಗಂಡಸರಾಗಿ.
ಲೇ ಬೇಡ ಬೀರ ಬೇಡ, ನನ್ನೆದೆ ತಟ್ಟಿ ನಿಂತವರನ್ನು ಯಾವಂತ ಜೀವಂತ ಬಿಟ್ಟಿಲ್ಲ ಈ ಮನೋಹರ. ಸೊಮ್ಮನೆ ಇವಳನ್ನು ಕೈ ಬಿಟ್ಟು ಹೋಗು, ಇದು ಸೇಡಿಟ್ಟ ಸರ್ಪಲೇ.
ನೀನು ಶೇಡಿಟ್ಟ ಸರ್ಪವಾದರೆ ಅದನ್ನು ಎತ್ತಿ ಗರಗರನೆ ತಿರುಗಿಸಿ ನೆಲಕ್ಕಾಗಿ ಗೌರವರಾಗಿದ್ದಾನೆ. ಹೆಚ್ಚಿಗೆ ನೀ ಚೀರಾಡಿದರೆ ಕುರಿ ಹಾಲ ಕುಡಿದು ನಿನ್ನೆದೆಗೆ ಗೊತ್ತು ಟಗರು ನಾನೇ.
ಟಗರು ಲೇ ಬೀರ, ಕುರಿ ಹಾಲ ಕುಡಿದವರೆಲ್ಲರೂ ಟಗರಾಗಲಿಕ್ಕೆ ಸಾಧ್ಯವನ್ನಲೇ ಲುಚ್ಚಾಶಯ ಮಗನೇ. ಇದೊಂದು ಸಮಯ ಹೋಗ್ಲಿ ಮಗನೇ, ಮುಂದೆ ನೋಡುವಂತೆ ನನ್ನ ಚದುರಂಗದ ಆಟದಲ್ಲಿ ನಿನ್ನ ಟಗರು ಅದು ಹೇಗೆ ಬೀಳುತ್ತದೆ. ಬರುತ್ತೇನೆ ಮಗನೇ, ಬರುತ್ತೇನೆ. This is my challenge.
ಹೋಗ್ಲೇ ಹೋಗು ಲುಚ್ಚ ಸೊಳೆ ಮಗನೇ, ಹೆಂತರ್ಗೆ ಎಂದೆಂದು ಅವಕಾಶ ಕೊಡಲಾರೆ. ಹಾ, ಯಾರಮ್ಮ ನೀನು? ಒಂಟಿಯಾಗಿ ಜಗತ್ತಿನಲ್ಲಿ ತಿರುಗಾಡಬಾರದು. ಹ್ಮ್, ಹೋಗಿ ಬಿಡು ಮನೆ ಕಡೆ.
ನಾನು ಈ ಊರ ಎಂ ಎಲ್ ಎ ವೀರನಗೌಡ ತಂಗಿ ಲಕ್ಷ್ಮಿ ಅಂತ. ಈ ಕುತ್ತಿನಿಂದ ಪಾರು ಮಾಡಿದ ನಿಮಗೆ ಶರಣು ಶರಣಾರ್ಥಿಗಳು.
ಓಹೋ, ಪಂಜರದೊಳಗಿಟ್ಟ ಸಾಕಿದ ನಿನಗೆ ಈ ಪರಿಸ್ಥಿತಿ. ಇರಲಿ ಇರಲಿ.
ನಿಲ್ಲು ಬೀರ, ಈ ನಿಮ್ಮ ಶೂರತನಕ್ಕೆ, ನಿಮ್ಮ ಧೀರತನಕ್ಕೆ ನಾನು ಮನಸ್ಸೋತು ಹೋಗಿದ್ದೇನೆ. ನೀವು ನನ್ನನ್ನ ಸತಿಯನ್ನಾಗಿಸ್ಕೊಳ್ಳಿ ಅಂತ ನಾನು ನಿಮ್ಮ ಅಡಿ ಹಿಡಿದು ಬೇಡಿಕೊಳ್ಳಿ.
ಛೇ ಛೇ, ಎದ್ದೇಳಮ್ಮ, ಎಂತ ನಿರ್ಧಾರ ನಿನ್ನದು. ನಿನ್ನನ್ನ ಮೊದಲೇ ನನ್ನ ಕುಲವೈರಿ, ಅದಲ್ಲದೆ ನೀನು ಬಹಳ ಬಹಳ ಸಾಲಿ ಕಲ್ತಾಕಿ. ನಾನು ಶಾಲೆ ಕಲಿಯದೆ ಸತ ದಡ್ಡ, ಮೇಲಾಗಿ ಹೆಬ್ಬಟ್ಟು ಅಂದಾಗ ನನಗೆ ನಿನಗೆ ಎಲ್ಲಿಂದ ಹೊಂದಾಣಿಕೆ? ಹೀಗಿರುವಾಗ ಹಿಂದಿಗೆ ತೆಗೆದುಕೋ ಆ ನಿನ್ನ ಕೊಟ್ಟ ಮಾತನ್ನು.
ನೋಡಿ, ಪ್ರೀತಿ ಎಂಬ ಶಬ್ದಕ್ಕೆ ಯಾವ ಅಂತರವೂ ಇರುವುದಿಲ್ಲ. ನಾನು ತುಂಬಾ ಕಲಿತವಳು ಇರಬಹುದು, ಶ್ರೀಮಂತನ ತಂಗಿಯೇ ಇರಬಹುದು, ಆದ್ರೆ ಸದಾ ನಿಮ್ಮ ಹೆಂಡತಿಯಾಗಿ, ನಿಮ್ಮ ಪಾದ ಸೇವಕಿಯಾಗಿ, ಕುರಿಮರಿಗಳ ಸೇವೆ ಮಾಡಿ ನಿಮ್ಮ ಹೆಸರು ತರ್ತೀನಿ. ಇದು ನನ್ನ ಆಣೆಗೂ ಸತ್ಯ. ಆದ್ರೆ ನೀವು ಯಾವತ್ತೂ ನನ್ನನ್ನು ಕೈ ಬಿಡೋದಿಲ್ಲ ತಾನೆ?
ಅಯ್ಯೋ ಶಿವ ಶಿವ, ಆನೆಯ ಪ್ರತಿಜ್ಞೆಯನ್ನು ಮಾಡಿಬಿಟ್ಟೆಯಾ ದೇವಾ ಭರಮಲಿಂಗೇಶ್ವರ. ಏನು ಮಾಡಲಪ್ಪ, ಈ ವಿಷಯ ಅಣ್ಣನಿಗೆ ಹೇಳಿದು ಹೇಗೆ? ಇದು ಒಳ್ಳೆ ಕವಿರತ್ನ ಕಾಳಿದಾಸನ ಕಥೆಯಾಯಿತಲ್ಲ.
ಆ ಹೌದು, ಅಂದು ಕಾಳಿದಾಸನ ಹೆಂಡತಿ ತನ್ನ ಗಂಡನನ್ನ ಕವಿರತ್ನನಾಗಿ ಮಾಡಿದ್ನಂತೆ. ಇವತ್ತು ನಾನು ನಿಮ್ಮ ಹೆಂಡತಿಯಾಗಿ ನಿಮ್ಮ ನಾಯಿ ನಾಡಿನ ರಾಜನಾಗಿ ಮಾಡ್ತೀನಿ. ಇದು ಸತ್ಯ.
ಈ ಮಾತು ಸತ್ಯವೇ? ಇದನ್ನು ನಾನು ನಂಬಲೆ?
ಆ ನನ್ನ ಆಣೆ, ನಿಮ್ಮ ಆಣೆ, ಈ ವನದೇವತೆಯ ಮೇಲಾಣೆ, ನನ್ನ ಮಾತು ಸತ್ಯ.
ಆಯ್ತು ಆಯ್ತು, ಈ ಮದುವೆ ಮಾತ್ರ ನನ್ನ ಅಣ್ಣನ ಕೇಳಿ ಆಗುದು. ಇದಕ್ಕೆ ನಿನ್ನ ಒಪ್ಪಿಗೆ ತಾನೆ?
ಆ ನನ್ನ ಒಪ್ಪಿಗೆ ಇದೆ ಬೀರ. ಬಾ ಬೀರ, ನಿನಗಾಗಿ ಸೋತಿದೆ ಈ ನನ್ನ ಮನ.
ಹಾಗಾದರೆ ಹಾಡು ಒಂದು ಪ್ರೇಮ ಗೀತೆಯನ್ನು.
ಮಲೆನಾಡಿನ ಮೈಸಿರಿಯೇ, ಆರವಿ ಜಾರಿಸು ಹೂಗನಿಯೇ, ಎಣ್ಣೆಯ ಆನೆಗೆ ನೀವಿರಿ ಸಾಕ್ಷಿಗೆ, ಇರುವೆ ನನ್ನೆನ ಮೆಚ್ಚಿದ ಚೆಲುವೆಯೇ. ಮಲೆನಾಡಿನ ಮೈಸಿರಿಯೇ, ಈ ಗಂಗೆಯ ಆನೆಗೆ ಕೈಕೊಡು, ಪನ್ನೀರಿನ ಮನಸನಿ ಮೆರೆದಿಡು. ಗಂಗೆ ನೀನು ನನ್ನ ಪ್ರೇಮಕ್ಕೆ, ಮಂತ್ರದ ಹೂ ನಾನು ನಿನ್ನ ಸ್ನೇಹಕ್ಕೆ, ಮರೆಯಬೇಡವೇ. ಆರವಿ ಜಾರಿಸು ಹೂಗರಿಯೇ.
ದೇವರ ಗುಡಿಯಂತೆ, ವೇದದ ನುಡಿಯಂತೆ, ದೇವರ ಗುಡಿಯಂತೆ, ವೇದದ ನುಡಿಯಂತೆ, ನಾದದ ಅಲೆಯಂತೆ, ಪ್ರೇಮ ಮೇಘದ ಧ್ವನಿಯಂತೆ, ವರ್ಷದ ಶರದಂತೆ, ಧರಣಿಯ ಹಸಿರಂತೆ ಪ್ರೇಮವು.
ಪ್ರೇಮಕ್ಕೆ ಸಾವಿಲ್ಲ ಎಂದು ತೋರಿಸೋ, ಪ್ರೇಮಕ್ಕೆ ಸಾವಿಲ್ಲ ಎಂದು ಪ್ರೀತಿಸೋ, ಮರೆಯಬೇಡವೋ.
ಮಲೆನಾಡಿನ ಮೈಸಿರಿಯೇ,
ಆರತಿ ಜಾರಿತು ಹೋಗದೆ.
ನಮ್ಮಯ ಹಣಿಗೆ
ನೀನೇ ಸಾಕ್ಷಿಗೆ.
ನೀಡುವೆ ನನ್ನ.
ಲಕ್ಷ್ಮಿ, ನಂದೊಂದು ಮಾತು.
ಹೇಳಿ ಹಾಗಾದ್ರೆ.
ಹೂವ ಇರುವುದು ತೋಟದಲ್ಲಿ, ದೇವರ ಇರುವುದು ಗುಡಿಯಲ್ಲಿ, ಈ ನಾಟಕದ ಕಲೆ ಇರುವುದು ಈ ಬಂಟ್ನೂರ ರಂಗ ಮಂದಿರದಲ್ಲಿ. ಹಾ ಹಾ, ಬಂದು ನಿಂತಿದೆ ಈ ನನ್ನ ಎದುರಿನಲ್ಲಿ. ಹಾಡಬಾರದೆ ಇನ್ನೊಂದು ಪ್ರೇಮ ಗೀತೆಯನ್ನು.
ಇಲ್ಲದೆ ಬಂದಾಗ ಚೆಲುವ ಅಂದಾಗ ಮುತ್ತೊಂದು ತಂದಾಗ ಸೋತೆ ನಾನು.
ನಿನ್ನ ಹಿಂದೆ ಅಲೆದಾಡಿ ನಾ ಸೋತು ಹೋದಾಗ, ಬಾಚೆಲುವ ಅಂದಾಗ ಸೋತೆ ನಾನು.
ನಿನ ಹಿಂದೆ ಅಲೆದಾಡಿ ಈ ಜೀವ ಬಂದಾಗ ಹುಟ್ಟುಂಟು ತಂದಾಗ ಹೋದೆ ನಾನು. ಈಗ ಒಂದು ಕ್ಷಣವಾಯಿತು ಬರಬರ ನಾನಿಲ್ಲಿ. ನಿನ ಹಿಂದೆ ಅಲೆದಾಡಿ ಈ ಜೀವ ಬಂದಾಗ ಹುಟ್ಟೊಂದು ತಂದಾಗ ಹೋದೆ ನಾನು. ಏನೆಂದು ನಾ ತಿಳಿಯಲಿಲ್ಲ, ನಿನ್ನ ಬಿಟ್ಟೇನು ನಾ ಬಾಳಲಿಲ್ಲ.
ಎಲ್ಲವೂ ಎಲ್ಲ ಸರಿಯಲ್ಲ, ಇರಲಿರಲಿ ನಂಬುತ್ತೇನೆ ಹೋಗಿಲ್ಲ.
ನಿನಗೊಂದು ಕ್ಷಣವಾಯಿತು ಕರೆದನು ನಾನಿಲ್ಲಿ. ನೀ ಹಿಂದೆ ಬಂದಾಗ ಓ ಚೆಲುವ ಅಂದಾಗ ಮುತ್ತೊಂದು ತಂದಾಗ ಸೋತೆ ನಾನು.
ನಿನ ಹಿಂದೆ ಅಲೆದಾಡಿ ನೀನು ಅಂದಾಗ ಮುಟ್ಟೊಂದು ತಂದಾಗ ಸೋತೆ ನಾನು.
ಹಾ ಲಕ್ಷ್ಮಿ, ನಡಿ ನಡಿ, ನಾನು ನಿನ್ನ ಮನೆ ತನಕ ಬಿಟ್ಟು ಬರುತ್ತೇನೆ, ಬಾ ಹೋಗೋಣ.
ಬನ್ನಿ ಹಾಗಾದ್ರೆ.